ಶಿರೂರು ಶ್ರೀಗಳ ಸಾವಿನ ಹಿನ್ನೆಲೆಯಲ್ಲಿ ರಮ್ಯಾ ಶೆಟ್ಟಿ ಅನ್ನೋರ್ನ ಪೊಲೀಸರು ಬಂಧಿಸಿದ್ರು. ಇದೀಗ ಅದೇ ರಮ್ಯಾ ಶೆಟ್ಟಿ ಬುರ್ಕಾ ಹಾಕೊಂಡು ಪರಾರಿಯಾಗೋಕೆ ಯತ್ನಿಸಿದ್ದು ಮತ್ತೆ ಬಂಧನಕ್ಕೆ ಒಳಗಾಗಿದ್ದಾರೆ. ಶಿರೂರು ಶ್ರೀ ಅಸಹಜ ಸಾವು ಪ್ರಕರಣದಲ್ಲಿ ವಿಚಾರಣೆಗೆ ಒಳಪಡಿಸಲಾಗಿದ್ದ ರಮ್ಯಾ ಶೆಟ್ಟಿ ಬುರ್ಕಾ ಹಾಕೊಂಡು ಪರಾರಿಯಾಗೋಕೆ ಯತ್ನಿಸಿದ್ರು. ಆದ್ರೆ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ರಮ್ಯಾ ಅವರು ಬುರ್ಕಾ ಹಾಕೊಂಡು ಮೂವರು ಮಹಿಳೆಯರ ಜೊತೆ ಎರ್ಟಿಗಾ ಕಾರ್ನಲ್ಲಿ ಪರಾರಿಯಾಗ್ತಿದ್ರು. ಈ ವೇಳೆ ಬೆಳ್ತಂಗಡಿ ತಾಲೂಕಿನ ಅಳದಂಗಡಿ ಶ್ರೀ ಸತ್ಯದೇವತೆ ದೇವಸ್ಥಾನ ಹತ್ರ ಕಾರ್ ಪಂಚರ್ ಆಗಿದೆ. ಗ್ಯಾರೇಜ್ ಅಂಗಡಿ ಪಕ್ಕ ನಿಂತಿದ್ದ ಕಾರ್ ಕಂಡು ಅನುಮಾನಗೊಂಡ ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಉಡುಪಿ ಪೊಲೀಸರ ಸೂಚನೆ ಮೇರೆಗೆ ಅವರ ಕಾರನ್ನ ಫಾಲೋ ಮಾಡಿಕೊಂಡು ಬಂದಿದ್ದ ವೇಣೂರು ಪೊಲೀಸರು ರಮ್ಯಾ ಅವ್ರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ರಮ್ಯಾ ಶೆಟ್ಟಿ ಸೇರಿದಂತೆ ಐವರನ್ನ ವಶಪಡಿಸಿಕೊಂಡ ಪೊಲೀಸರು ಅವರನ್ನ ಉಡುಪಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಶಿರೂರು ಸ್ವಾಮಿಗಳ ಸಾವಿನ ಪ್ರಕರಣದಲ್ಲಿ ಮಹಿಳೆಯರ ಕೈವಾಡ ಇರೋ ಅನುಮಾನ ಮೂಡಿದ್ದು, ರಮ್ಯಾ ಅವರು ಪ್ರತಿ ಸೋಮವಾರ ಶ್ರೀಗಳಿಗೆ ಊಟ ತಂದ್ಕೊಡ್ತಿದ್ರು. ಇನ್ನು ಮಠದ ಆವರಣದಲ್ಲಿರುವ ಸಿಸಿಟಿವಿ ಕ್ಯಾಮೆರಾದಲ್ಲಿನ ಡಿವಿಆರ್ ನಾಪತ್ತೆಯಾಗಿರೋದು ವರದಿಯಾಗಿತ್ತು. ಎರಡು ಡಿವಿಆರ್ಗಳ ಪೈಕಿ ಒಂದು ಡಿವಿಆರ್ ಪತ್ತೆಯಾಗಿದೆ ಅಂತ ಹೇಳಲಾಗಿದೆ. ಆದ್ರೆ ಆ ಡಿವಿಆರ್ ಬಗ್ಗೆ ಪೊಲೀಸರು ಯಾವುದೇ ಮಾಹಿತಿ ಕೊಟ್ಟಿಲ್ಲ. ಶಿರೂರು ಸ್ವಾಮಿಗಳ ಅಸಹಜ ಸಾವಿನ ಪ್ರಕರಣದಲ್ಲಿ ತನಿಖೆ ನಡೆಸ್ತಾ ಇರೋ ಪೊಲೀಸರು ಮಠದ ಸುತ್ತಮುತ್ತ ತೀವ್ರ ಪರಿಶೀಲನೆ ನಡೆಸುತ್ತಿದ್ದಾರೆ. ಶಿರೂರು ಮಠ ಮತ್ತೆ ಕೃಷ್ಣ ಮಠದ ಪಕ್ಕದಲ್ಲಿರೋ ಬಾವಿಯಲ್ಲಿ ಶೋಧನೆ ನಡೆಸಿದ್ದು ಅಲ್ಲಿ ಮದ್ಯದ ಬಾಟಲಿಗಳು ಸೇರಿದಂತೆ ವಿವಿಧ ವಸ್ತುಗಳು ಸಿಕ್ಕಿವೆ ಅಂತ ಹೇಳಲಾಗಿದೆ. ಅವುಗಳನ್ನ ಚೀಲದಲ್ಲಿ ಇರಿಸಿ ಪೊಲೀಸರು ಪರಿಶೀಲನೆಗೆ ತಗೊಂಡು ಹೋಗಿದ್ದಾರೆ. ಅದರ ಪರಿಶೀಲನೆ ನಂತರ ಇನ್ನಷ್ಟು ವಿಷಯಗಳು ಹೊರಬರಬೇಕಿದೆ.